ತುಂಬ ಚೆನ್ನಾಗಿದೆ.
ಈರುಳ್ಳಿ,
ಹ್ಮ್.
ಕ್ಯಾರೆಟು, ನಿಂಬೆಹಣ್ಣು ಮಸ್ತ್ ಕಾಂಬಿನೇಷನ್.
ಕ್ಯಾರೆಟ್ಗೆ ಸೂಪರ್ ಆಗೈತೆ.
ಚೆನ್ನಾಗಿ ಬಂದಿದೆ.
ಇವತ್ತು ಏನಕ್ಕ ಸ್ಪೆಷಲ್ಲು?
ಬಜ್ಜಿ, ಹೀರೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ,
ಆಲ್ ವೆರೈಟೀಸ್ ಬಜ್ಜಿ ಮಾಡಿಬಿಡೋಣ.
ಕ್ಯಾಪ್ಸಿಕಮ್ ಬಜ್ಜಿ ಯಾರೂ ಇರಲ್ಲ.
ನನಗಂತೂ ತುಂಬ ಇಷ್ಟ.
ನನಗೆ ಮೆಣಸಿನ್ಕಾಯಿ ಬಜ್ಜಿ.
ನಮ್ಗೆ ಆಲೂ ಬಜ್ಜಿ.
ನಿನಗೆ ಸೋನು? ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ನಮಸ್ಕಾರ, welcome back to Ladies Cooking Factory.
Welcome back to Ladies Cooking Factory.
ಇವತ್ತಿನ special variety bajji.
ಇವತ್ತಿನ special all variety Bajjis.
ಬನ್ನಿ ಅಕ್ಕ, ಆಲ್ ವೆರೈಟೀಸ್ ಬಜ್ಜಿ ಅಂತ ಹೇಳಿದೀವಿ, ಬೇಗ ಬೇಗ ಬನ್ನಿ.
ಕ್ಯಾಪ್ಸಿಕಮ್ ಅಲ್ಲಿ ಇಟ್ಬಿಡ್ಸೋಣ. ಬಜ್ಜಿಗೆ ಕಡಲೆ ಹಸಿಟ್ಟು ಕಲ್ಸ್ಕೊಳ್ಳೋಣ. ಅಚ್ಚ ಖಾರದ ಪುಡಿ, ಉಪ್ಪು, ಅಡುಗೆ ಸೋಡಾ, ಸ್ವಲ್ಪ ಅರಿಶಿಣ, ಅಜ್ವಾನ್ ಕಾಳು, ಸ್ವಲ್ಪ ನೀರು.
ಬಿಟ್ಟು ಮೇಲ್ಗಡೆ ಪುಡಿಯಲ್ಲ, ಹಿಟ್ಟಲ್ಲ.
ನೋಡಿದ್ದಲ್ಲ.
ಸೋನು, ಕಳ್ಳೆ ಹಸಿಟ್ಟು ರೆಡಿ.
ಹಿಟ್ಟು ರೆಡಿ.
ಸಿಪ್ಪೆ ಮಾತ್ರ ತೆಗಿ ಸಾಕು.
ಹಿಟ್ಟು ಸಾಕಾಗುತ್ತಕ್ಕ? ಇನ್ನ ಬೇಕಾಗುತ್ತಾ?
ಅದು ಕ್ಯಾಪ್ಸಿಕಮ್ಮು.
ಅಪ್ಪ ಆಯ್ತಕ್ಕ.
ತೆಳುವಿದ್ರೆ ಬೇಗ ಬೆಂದೋಗುತ್ತೆ.
ಹ್ಞೂ.
ಎಣ್ಣೆ ಇರು ಶಿಲ್ಪ, ಒಂದ್ ಕಡೆ ಬೆಂದ್ಕೊಂಡು ಬಿಡಿರು.
ಅಕ್ಕ, ಕ್ಯಾರೆಟ್ ಸಾಕ? ಇನ್ನೊಂದು ಹಾಕ್ಬಿಡ್ಲ?
ಬೆಂದಿದ್ಯಾ? ಉಪ್ಪು ಖಾರ ಎಲ್ಲ
ಅಕ್ಕ, ಕರೆಕ್ಟಾಗಿದೆ. ನಂದೆಲ್ಲ ಮುಗೀತು.
ಕೊತ್ತಂಬರಿ ಸೊಪ್ಪು ಇನ್ನೂ ಕಟ್ ಮಾಡಿಲ್ಲ.
ಆಮೇಲೆ ಲಾಸ್ಟಲ್ಲಿ ಇದ್ರ ಜೊತೆ ಬಿಸಿ ಬಿಸಿ ಕಾಫಿ ಅಂತಂದ್ರೆ.
ನೋಡು, ಈ ಥರ ಆಗಲಿ ಶಿಲ್ಪ.
ಆ ಕಡೆ ತೋರಿಸು ಕಡೆ.
ಬಜ್ಜಿ ಜೊತೆಗೆ ನನಗೆ ಬಿಸಿ ಬಿಸಿ ಫಿಲ್ಟರ್ ಕಾಫಿ ಇಷ್ಟ. ನಿನಗೆ? ನಾವಿಬ್ರು ಬೈಟು ಮಾಡ್ಕೊಳ್ಳೋಣ ಬಿಡು.
ನಂಗೆ ಟೀ ಇಷ್ಟ.
ಇಷ್ಟಕ್ಕೂ ನಾವು ಮಾತ್ರ ಅನ್ಕೊಂತ ಇರ್ತೀರಲ್ಲ, ನಮ್ಗೆ ಇದಿಷ್ಟ ಅದಿಷ್ಟ ಅಂತ. ನಮ್ಮ ಆಡಿಯನ್ಸ್ಗೆ ಕೇಳಿಲ್ಲ. ಕಮೆಂಟ್ ಮಾಡಲಿ ಅವರು ಬಜ್ಜಿ ಜೊತೆಗೆ ಏನು ಇಷ್ಟ ಅಂತ.
ನೆಕ್ಸ್ಟ್ ಕರೆಕ್ಟ್.
ಹಾಕ್ಕೊಬಿಡಿ ಅದರಲ್ಲಿ ಈರುಳ್ಳಿ, ಕ್ಯಾರೆಟ್.
ನನ್ಗೆ ಯಾವಾಗ ಗೊತ್ತಾ ಅಷ್ಟು ಬೇಗ ಅನ್ಸಿದ್ದು, ಇದು ಮಾಡ್ದಾಗ.
ನಿನ್ನೆನೂ ಅಷ್ಟೇ, ಎಷ್ಟು ಬೇಗ ಬಂದೋಯ್ತು.
ಹ್ಞೂ, ಸಾಕಿರೋದಾಗ್ಲಿ. ಹೀರೆಕಾಯಿ ಎಷ್ಟು ನೀಟಾಗಿ ರೌಂಡಾಗಿ ಕಟ್ ಮಾಡಿದೆ ಸೋನು.
ನಾನೆಲ್ಲ ಕಟ್ ಮಾಡಿದ್ದು ಸರಳಕ್ಕ.
ಕ್ರಾಸ್ ಆಗಿರೋದೆಲ್ಲ ನಾನು ಕಟ್ ಮಾಡಿರೋದು.
ಚಂದ್ರನ ಮುಖ ಥರ ಕಾಣಿಸ್ತಾ ಇದೆ.
ಸೂರ್ಯಂದು
ಏ ಅಲ್ಲ ಇಲ್ಲ, ಹೌದು ಕರೆಕ್ಟ್ ಕರೆಕ್ಟ್, ಸೂರ್ಯ ಸೂರ್ಯ ಸೂರ್ಯ.
ಸೂರ್ಯ
ಫ್ರೆಂಡ್ಸ್, ನಿಮ್ಗೆ ಯಾವ ಥರ ಬಜ್ಜಿ ಇಷ್ಟ ಆಗುತ್ತೆ ಪ್ಲೀಸ್ ಕಮೆಂಟ್ ಮಾಡಿ.
ಎಣ್ಣೆ ಜಾಸ್ತಿ ಆಗುತ್ತೆ.
ಹೀರೆಕಾಯಿ ಬಜ್ಜಿ ಎಣ್ಣೆ ಜಾಸ್ತಿ ಎಳೆಯುತ್ತೆ.
ಏನಂದ್ರೆ ನಿನ್ನೆ ಅಷ್ಟು ಗೆಸ್ಟ್ಗಳು ಯಾರೂ ಬಂದಿಲ್ಲ.
ಏ ಇದಾವೆ.
ಕರೆದ್ರೆ ಬಂದ್ಬಿಟ್ಟು
ಇದ್ದಾರೆ, ಬಟ್ ಅಷ್ಟು
ನೀನು ಹಿಂಗೆ ಎಣ್ಣೆ ಹಿಂಗೆ ಹಾಕ್ತಾ ಇದ್ದಿದ್ರೆ ಹೆಂಗಿರ್ತೈತ?
ಕೊಡ್ತೀನಾ?
Finger chips
finger ಚಿಪ್ಸಾ?
ಸಾಕಲ್ಲ.
ಇನ್ನೊಂದು ಎಲ್ಲಾರು ಹಿಟ್ಟು ಅಂತ
ನಾನು ಬಜ್ಜಿ ಹಾಕೋದೇ ಒಂದು ಸ್ಟೈಲೇ ಬೇರೆ ನಂದು.
ಸ್ಟೈಲು. ಬಿಸಿ ಬಿಸಿ ಬಜ್ಜಿ.
ಹಾಕ್ಲಾ ಶಿಲೋ?
ಹಾಕು.
ಎಣ್ಣೆ ನಮ್ದು ಪಾರ್ಟಿ ನಿಮ್ದು, ಬಜ್ಜಿ ನಮ್ದು ಪಾರ್ಟಿ ನಿಮ್ದು, ಎಣ್ಣೆ ನಮ್ದು ಪಾರ್ಟಿ ನಿಮ್ದು,
ಎಣ್ಣೆ ನಮ್ದು, ಎಣ್ಣೆ ನಮ್ದು,
ಹಲೋ, ಯಾವ ಎಣ್ಣೆ?
ಬಜ್ಜಿ ನಮ್ದು, ಅಡುಗೆ ಎಣ್ಣೆ.
ಅಡ್ಗೆ ಎಣ್ಣೆ.
ನಾನು ಇಷ್ಟು ದೊಡ್ಡ ಬಜ್ಜಿ ಯಾವತ್ತೂ ಮಾಡಿಲ್ಲ.
ಜಾಸ್ತಿನೇ ಹಿಟ್ಟಾಕ್ತಿ.
ನೋಡಿ ಹಿಂಗೆ. ಹೂಗಳ ರಾಜ ಸುಗಂಧ,
ತರಕಾರಿಗಳ ರಾಜ ಟೊಮೆಟೊ.
ಟೊಮೆಟೊ,
ಏ, ಬದನೆಕಾಯಿ ಅಲ್ವಾ?
ಏ Tomato.
ನಿನ್ ತಲೆ ಟೊಮೆಟೊ.
Big big capsicum bajji.
ಬಜ್ಜಿನಲ್ಲೇ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ, ತಾಜಾ ತಾಜಾ ತರಕಾರಿಗಳು.
ಬಜ್ಜಿಗಳ ರಾಜ ಮೆಣಸಿನ್ಕಾಯಿ.
ಸೇಮ್ ಲಡ್ಡು ಲಡ್ಡು ಇದ್ದಂಗಿಲ್ಲ ಕ್ಯಾಪ್ಸಿಕಮ್ಮು ಬಜ್ಜಿ.
Big big laddoos.
Big big laddoos.
ಮುಸ್ಕಿನ ಜೋಳ ಅದ್ರದ್ದು ಬಜ್ಜಿ ಚೆನ್ನಾಗಿದೆ.
ಹಾ,
ಎಳೆಯದು ಎಳೆಯದು.
ಮುಸ್ಲಿಂ ಜೋಳ
ಒಂದ್ಸತಿ ಕ್ಯಾಪ್ಸಿಕಮ್ ಬಜ್ಜಿ ತಿಂದು ನೋಡು.
ಕಳ್ದೋಗ್ತೀರ.
ಹುಳಿ ಹಿಂಡಿರೋದಕ್ಕೆ, ಒಳಗಡೆ ಸ್ಟಫಿಂಗ್ ಇರೋದಕ್ಕೆ ತುಂಬ ಚೆನ್ನಾಗಿದೆ.
ಆ ಈರುಳ್ಳಿ ಕ್ಯಾರೆಟ್ಗೆ ಸೂಪರ್ ಆಗೈತೆ.
ಕ್ಯಾರೆಟು, ನಿಂಬೆಹಣ್ಣು, ಮಸ್ತ್ ಕಾಂಬಿನೇಷನ್.
ಚೆನ್ನಾಗಿ ಬಂದಿದೆ.
ಮೆಣಸಿನ್ಕಾಯಿ ಖಾರ ಖಾರ ಅನ್ಸಿದ್ರೇನೆ ಟೇಸ್ಟ್ ಚೆನ್ನಾಗಿರೋದು. ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಪ್ಲೀಸ್ ಲೈಕ್ ಮಾಡಿ.
ಪ್ಲೀಸ್ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.
ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.